ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಇವಾಗ ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇವತ್ತು ನೋಡ್ರಿ ತೊಟ್ಲ ಕಾರ್ಯಕ್ರಮ ರೀ. ಇವತ್ತು ತೊಟ್ಲ ಕಾರ್ಯಕ್ರಮದ ಸ್ಪೆಷಲ್ ಅಡುಗೆಗಳ ಏನೇನೆಲ್ಲ ಇರ್ತಾವ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಏನೇನು ಅಡುಗೆ ಮಾಡಿರ್ತಾರ, ಏನು ಅಡುಗೆ ಮಾಡ್ಯಾರ ಅಂತ ಹೇಳಿ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಹಂಗಿದ್ರ ತೊಟ್ಲ ಕಾರ್ಯಕ್ರಮಕ್ಕೆ ನಮ್ಮ ಕಲಬುರಗಿ ಸೈಡ ಏನೇನೆಲ್ಲ ಮಾಡ್ತಾರೆ ಮತ್ತು ಯಾವ ರೀತಿ ತೊಟ್ಲ ಕಾರ್ಯಕ್ರಮ ಮಾಡ್ತಾರೆ ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈ ನಮ್ಮ ದೊಡ್ಡಮ್ಮ ನಮ್ಮ ಸಮ್ಮು ಬದ್ನಿಕಾಯಿ ಕಟ್ ಮಾಡಕತ್ತಾರೆ. ಬದ್ನಿಕಾಯಿ ಕಟ್ ಮಾಡಕತ್ತಿರಲ್ಲ ಸಮ್ಮು? ಅಜ್ಜಿ ನೀ ಕಟ್ ಮಾಡಕತ್ತೀರಿ ಏನು? ಹಾಂ, ಬದ್ನಿಕಾಯಿ ಕೊಯ್ಲತ್ತೀರಿ ಅವ?
ಹಾಂ, ಬದನೆಕಾಯಿ ಕೊಯ್ಲಕತ್ತೀವ.
ಬದ್ನಿಕಾಯಿ ಪಲ್ಯ ಮಾಡ್ತೀರೇನು ಈಗ?
ತೊಟ್ಲ ಕಾರ್ಯ ಅದ.
ತೊಟ್ಲು ಕರೆ ಅದ. ತೊಟ್ಲು ಕಾರ್ಯಕ್ರಮಕ್ಕೆ ಈಗ ಬದ್ನಿಕಾಯಿ ಪಲ್ಯ ಮಾಡಕ್ಕೆ ಬದ್ನಿಕಾಯಿ ಕಟ್ ಮಾಡಕತ್ತಾರ್ರಿ. ಅಲ್ಲಿ ಹೊರಗೆ ಇನ್ನ ನಮ್ಮ ಚಿಕ್ಕಮ್ಮ ಅದೆಲ್ಲ ಬಂದಾರ್ರಿ, ಅವರು ಅಡುಗೆ ಮಾಡಕತ್ತಾರ ಅಲ್ಲಿ ಹೊರಗೆ. ನಮ್ಮ ಸಮ್ಮು ನೋಡ್ರಿ ಬದ್ನಿಕಾಯಿ ಅವ್ರ ಅಜ್ಜಿ ಕಟ್ ಮಾಡಿ ನೀರ ಹಾಕಿವ, ಮತ್ತೆ ತೆಗೆದು ಬೊಗಣಿಯೊಳಗೆ ಹಾಕ್ಲಿಕತ್ತಾನ. ಇಲ್ಲ ಸಮ್ಮು? ಹಾಂ ಅಪ್ಪು, ಲೈಟು ಇದು ಅವ್ರ ಪ ಅವ್ರ ಪಾಪ ಬರ್ಲಿ ನೋಡಮ್ ಕೇಳಮ್.
ಹಾಂ,
ಅವ್ರ ಪಾಪ ಬಂದ್ಮೇಲೆ ಚಾಲು ಮಾಡಮ್. ಕರೆಂಟ್ ಯಾಕೋ ಬರ್ಲಾಗ್ಯದ ಬರಾಬರಿ. ಸಮು ಅವ್ರ ಪಾಪ ಬರ್ನ ಚಾಲು ಮಾಡಮ್. ಅದೇ ಅಲ್ಲಿ ಡಿಬ್ಬಿ ಚಾಲು ಮಾಡಿಲ್ಲ ನಾ.
ಚಾಲು ಮಾಡ್ರೆ ಬಂದ.
ಮೋಟ್ರದಾಗ ಲೈನ್ ಮನಿ ಲೈನಿಂದ ಬಂದಿಲ್ಲ.
ಅಡುಗೆ ಮಾಡಕ್ಕೆ ಹಚ್ಚಿರ ಇವ್ರಿಗೆ ಅಡುಗೆ ಅದು ಮಾಡ್ತಾನೆ ಬದನೆಕಾಯಿ ಪಲ್ಯ.
ಹ್ಞೂ ಸಮುಗೆ ಹಚ್ಚಮ್. ಸಮು ನೀ ಪಲ್ಯ ಮಾಡ್ತಾನಪ್ಪ?
ಹಾಂ ಹಾಂ ಹಾಂ, ಹೋಗ ಬದನೆಕಾಯಿ ಪಲ್ಯ ಮಾಡು.
ಬದ್ನಿಕಾಯಿ ಪಲ್ಯ ಮಾಡ್ತಿ? ಈಗ ನೋಡ್ರಿ ಇಲ್ಲಿ ಹುರುಣ ಹರಿಲಕ್ಕ ಹುರುಣ ಹರಿಬೇಕಂತಂದ್ರೆ ಲೈಟ್ ಇಲ್ರಿ ಇವತ್ತು. ಯಾಕೇನೋ ಗೊತ್ತಿಲ್ಲ ರೀ. ಆದ್ರೆ ಹೊರಗಿನ ಲೈಟ್ ಬಂದವ್ರಿ, ಮೋಟ್ರದೆಲ್ಲ ಚಾಲೂ ಅಲ್ಲತ್ತವ, ಆದ್ರೆ ಮನಿ ಲೈನ್ ಬರ್ಲಾಗ್ಯದ. ಅರ್ಸ್ಲ್ಯಾಕ ನೋಡ್ರಿ ಗ್ರೈಂಡ್ರ್ ಒಳಗೆ ಹೂರಣ ಹಾಕಿ ಹಿಂಗೆ ರುಬ್ಬಕತ್ತಾರ ರೀ ಅವ್ರು. ಕಲ್ಲಿನ ಮೇಲೆ ತಿಕ್ಕೋದು ಆಗಂಗಿಲ್ಲ, ಯಾಕಂದ್ರೆ ಬ್ಯಾಳಿಗೂ ಬಕ್ಕುಳ ಹಾಕಿದೇವು ರೀ, ಒಂದು ಸೇರು ಮ್ಯಾಲೆ ಹಾಕಿದೆವು. ಅದ್ರ ಸಲ್ಯಾಕ ಕೈಲಿಂದ ತಿರುಗ್ಲಕತ್ತಾಳ ನೋಡ್ರಿ ನಮ್ಮ ತಂಗಿ ಅಂತ್ರ. ಅದು ಗ್ರೈಂಡ್ರ ಕೈಯಿಂದ ತಿರುಗಿಸ್ಕತ್ತಾಳ್ರಿ. ಹೂರಣ ನುಣ್ಣಗತ್ನಾಗಿ ಸಣ್ಣ ಆಗ್ಲಕತ್ತದ ರೀ ಅದು. ಇದ್ರೊಳಗಾದ್ರೆ ಒಂದು ಸ್ವಲ್ಪ ಜಲ್ದಿ ಆಗ್ತದೆ ರೀ ಹಿಂಗೆ ತಿರುಗಿದ್ರೆ. ಆದ್ರೆ ಕಲ್ಲಿನ ಮೇಲೆ ಅರಿಯೋದು ಒಂದು ಸ್ವಲ್ಪ ಲೇಟ್ ಆಗ್ತದೆ ಅಂಥೇಳಿ ಇದ್ರಾಗ ಕರೆಂಟ್ ಇರ್ಲಾರ್ದ ಗ್ರೈಂಡ್ರ್ ಒಳಗೆ ಹೂರಣ ರುಬ್ಬಕತ್ತಾರ ನೋಡ್ರಿ ಅವ್ರು. ನಾನು ಬ್ಯಾ ಬರಂಗಿಲ್ಲ ಬ್ಯಾಡವಾ ಅಂತಂದ್ರೆ ಆದ್ರೆ ನಮ್ಮ ತಂಗಿ ನಾನೆಲ್ಲ ರುಬ್ತೀನಿ ಇದ್ರಾಗ ಬರ್ತದೆ ಅಂಥೇಳಿ ಇದ್ರೊಳಗೆ ರುಬ್ಬಕತ್ತಾಳ್ರಿ ಹೂರಣ. ನಮ್ಮ ಅನ್ನಪೂರ್ಣ ಮತ್ತು ನಮ್ಮ ನಿರ್ಮಲಾ ಇಬ್ಬರು ಸೇರಿ ಹೂರಣ ರುಬ್ಬಕತ್ತಾರ್ರಿ. ಈಗ ಒಂದು ಸೇರಿನ ಹೂರಣ ರುಬ್ಕೊಂಡು ಹೋಳ್ಗೆ ಮಾಡ್ತಾಳ್ರಿ. ಈಗ ನೋಡ್ರಿ ಹೋಳ್ಗೆ ಮಾಡಕತ್ತಾರ್ರಿ ನಮ್ಮ ಲಕ್ಷ್ಮಿ. ಹೂರಣ ತುಂಬಿ ತುಂಬಿ ಕೊಡ್ಲತ್ತಾಳ. ನಮ್ಮ ನಿರ್ಮಲಾ ಅಂತ್ರ ಹೋಳ್ಗೆ ಲಟ್ಸಕತ್ತಾಳ. ಇಬ್ರು ಕಲ್ತಾ ಹೋಳ್ಗೆ ಮಾಡಕತ್ತಾರ. ಈಗ ನೋಡ್ರಿ ಒಂದು ಬುಟ್ಟಿ ಹೋಳ್ಗೆ ಮಾಡ್ಯಾರ. ಇಲ್ಲಿ ನೋಡ್ರಿ, ಒಂದು ಸೇರ್ನು ಮ್ಯಾಲಿಷ್ಟ ಬ್ಯಾಳಿ ಹಾಕಿದೇವ್ರಿ. ಮತ್ತು ಚಪಾತಿ ಮಾಡಕತ್ತಾರ್ರಿ. ಬದ್ನಿಕಾಯಿ ಪಲ್ಯ, ಚಪಾತಿ, ಹೋಳ್ಗೆ, ಯಾರಿಗೆ ಏನು ಇಷ್ಟ ಅದು ಊಟ ಮಾಡ್ಲಕ್ಕ. ಚಪಾತಿನ ಹಿಟ್ಟ ನಾದಿಟ್ಟಾರ. ಇನ್ನು ಚಪಾತಿ ಒಂದು ಸ್ವಲ್ಪ ಮಾಡ್ಯಾರ್ರಿ ಆಗಾಳಿ. ಮತ್ತು ಇನ್ನು ಚಪಾತಿ ಹಿಟ್ಟು ತೆಗೆದಿಟ್ರೆ ಹೋಳ್ಗೆ ಮಾಡಿ ಮತ್ತೆ ಮಾಡಿದ್ರೈತೆ ಅಂತ ಹೇಳಿ ಈಗ ಸದ್ದ ಹೋಳ್ಗೆ ಮಾಡಕತ್ತಾರ ನೋಡ್ರಿ ಅಕ್ಕ ತಂಗಿ ಇಬ್ರು ಇವ್ರನು.
ಆಯಿತು ಲಕ್ಷ್ಮಿ, ಹೋಳ್ಗೆ ತೆಗಿತೀರಿ, ಏನೋ ಮಾಡ್ತೀರ ಅದಿಟ್ಟು?
ಇನ್ನೊಂದ್ ಸ್ವಲ್ಪ ಮಾಡ್ತೀವಿ.
ಇನ್ನೊಂದು ಸ್ವಲ್ಪ ಮಾಡ್ತೀರಿ. ಇನ್ನೊಂದು ಸ್ವಲ್ಪ ಮಾಡಿ ಒಂದು ಸ್ವಲ್ಪ ಹೂರ್ಣ ತೆಗೆದಿಡ್ತಾರೆ ರೀ. ಯಾಕಂದ್ರೆ ಯಾರೂ ಹೋಳ್ಗೆ ಜಾಸ್ತಿ ಉಣಂಗಿಲ್ಲ ರೀ, ಚಪಾತಿನೇ ಉಣ್ತಾರೆ. ಅದ್ರ ಸಲ್ಯಾಕ ಒಂದಿಷ್ಟು ಹೂರ್ಣ ತೆಗೆದಿಟ್ಟು ಚಪಾತಿ ಮಾಡ್ತಾರೆ ಈಗ. ಈ ಹೋಳ್ಗೆ ಮಾಡಿ ಹೋಳ್ಗೆ ನೋಡ್ರಿ ಚಂದ ಹೊತ್ನ್ಯಾಗ ಮಾಡ್ರ.
ಎರಡು ಸೇರ್ರಿ ಚಪಾತಿ ಮಾಡ್ಬೇಕ್ರಿ.
ಹಾಂ ಹಾಂ ಇನ್ನೂ ಎರಡು ಸೇರಿನ ಚಪಾತಿ ಮಾಡ್ಬೇಕತ್ ನೋಡ್ರಿ. ನಾದಿಟ್ಟರಿಗೆ ಎರಡು ಸೇರಿನ ಚಪಾತಿ.
ಅನ್ನ ಮಾಡೀವ್ರಿ,
ನಮ್ಮ ಲಕ್ಷ್ಮಿ ಬದ್ನಿಕಾಯಿ ಪಲ್ಯ ಮಾಡ್ಯಾಳ್ರಿ, ನಮ್ಮ ಚಿಕ್ಕಮ್ಮ ಕಟ್ಟಿನ ಸಾರು ಮಾಡ್ಯಾಳ, ಅನ್ನ ಮಾಡ್ಯಾರ.
ಅನ್ನ ಸಾರೆಲ್ಲ ಮಾಡೀವ್ರಿ.
ಈಗೆಲ್ಲ ಆಗ್ಯದ್ರಿ. ಚಪಾತಿ ಹೋಳ್ಗೆ ಅಷ್ಟ ಅದ ನೋಡ್ರಿ. ಈಗ
ಹೋಳಿಗೆ ನೋಡ್ರಿ ಸೂಪರ್.
ಸೂಪರಾಗಿ ಏನು ಮಾಡ್ಯಾರ ನೋಡ್ರಿ ಹೋಳ್ಗೆ.
ನೀನು ಮಾತಾಡೋದ್ ಕಲ್ತಿದ್ದಿಲ್ಲ.
ನಮ್ಮ ಲಕ್ಷ್ಮಿ ನೋಡ್ರಿ ಹೋಳ್ಗೆ ನೋಡ್ರಿ ಸೂಪರಾಗಿ ಏನು ಮಾಡ್ಯಾವ ಅಂತ ಕೇಳಕತ್ತಾಳ್ರಿ ಆಕಿ.
ಚೆನ್ನಾಗಿ
ಹೋಳ್ಗೆ ಮಾಡ್ಯಾರ ಇಬ್ರು ಕಲ್ತಿ.
ನಮಗೂ ಹೋಳಿಗೆ ಬರಲ್ರಿ, ಸ್ವಲ್ಪ ನೋಡ್ರಿ.
ಹೋಳ್ಗೆ ಬರಲ್ಲ ನಿನಗೆ?
ಬರಲ್ರಿ ಹೋಳಿಗಿ.
ಹೋಳ್ಗೆ ಮಾಡಕ್ ಬರಲ್ಲ ನಿನಗ?
ನಮ್ಮ ಹೋಳಿಗೆ ನೋಡ್ರಿ ಹೆಂಗ್ರಿ ಹೋಳಿಗೆ ಕಡೆ ಮಂದಿವು.
ಹ್ಞೂ ಕಲಬುರ್ಗಿ ಸೈಡ್ ಮಾಡೋ ಹೋಳ್ಗೆ ನೋಡ್ರಿ, ಇಷ್ಟಿಷ್ಟು ದೊಡ್ಡ ಮಾಡ್ತಾರೆ. ನಮ್ಮ ಕಡೆ ಹೋಳ್ಗೆ ಸಣ್ಣ ಸಣ್ಣ ಮಾಡಂಗಿಲ್ರಿ.
ಇಲ್ಲಿ ತೋರ್ಸಿರಿ ಹೋಳಿಗೆ ನೋಡ್ರಿ, ನಾವು ಎಷ್ಟು ಮಾಡೀವಿ ನೋಡ್ರಿ.
ನೋಡ್ರಿ ನಮ್ಮ ಲಕ್ಷ್ಮಿ ಹೋಳ್ಗೆ ತೋರ್ಸಕತ್ತಾಳ ನೋಡ್ರಿ, ಇಷ್ಟು ದೊಡ್ಡ ಮಾಡ್ಯಾಳತ್ರಿ. ಈಗ ಸದಾ ಹೋಳ್ಗೆ ಮಾಡ್ಯಾರ. ಇನ್ನೊಂದು ಎಂಟು ಹತ್ತು ಹೋಳ್ಗೆ ಮಾಡಿ ತೆಗಿತಾರೆ, ಹೂರಣ ತೆಗೆದಿಡ್ತಾರ. ತೆಗೆದಿಟ್ಟು ಮತ್ತು ನಾಳೆಗೆ ಮಾಡಕ್ಕೆ ಬರ್ತಾರೆ ಬಿಸಿ ಹೋಳ್ಗೆ ಬೇಕಾದ್ರೆ. ಯಾಕಂದ್ರೆ ಚಪಾತಿ ಬದ್ನಿಕಾಯಿ ಪಲ್ಯ ಐತಂದ್ರೆ ಹೋಳ್ಗೆ ಯಾರು ಉಣಂಗಿಲ್ಲ ರೀ, ಅದಕ್ಕೆ ಸ್ವಲ್ಪ ಮಾಡ್ಲತ್ತಾರ ಈಗ ಸದ್ಯಕ್ಕೆ.
ನಮ್ಗೆ ಕೈ ಸುಟ್ಕೊಂಡ್ ನೋಡ್ರಿ, ಹೆಂಗ ಹೋಳಿಗೆ ಹಾಕ್ಲತ್ತೀವಿ.
ಹೌದ್ರಿ, ಕೈ ಸುಟ್ಕೊಂಡೇರಿ.
ಕೈ ಸುಟ್ಕೊ
ಹೊರಗೆ ಹೋಳ್ಗೆ ಮಾಡ್ಬೇಕಂದ್ರೆ ಹೊರಗೆ ಗಾಳಿ ಭಾಳ ಬಿಟ್ಟದ್ರಿ, ಅದ್ರಾಗ ಸಣ್ಣ ಮಳೆ ಹೊಂಟದ. ಅದ್ರ ಸಲಕ್ಕೆ ಏನು ಮಾಡತ್ತಾರ ಅಂದ್ರೆ ಗ್ಯಾಸಿನ ಮ್ಯಾಗ ಹೋಳ್ಗೆ ಮಾಡಕತ್ತಾರ ಇವ್ರಿಬ್ರು ಇವತ್ತು.
ಒಂಚೂರ್ ನೀರ್ ತರ.
ನೀರು ಅಂತ ಕೊಡು ಸೋನು, ನಂಗಿಸ್ ಕೊಡವ ಕಾಸಿ ನೀರು.
ಇಲ್ಲಿ ಅವನೇನ್ ಜಾಸ್ತಿ ನೀರು
ಕಿಲ್ಲವ ಬುಡ್ಕವ, ಕಿಲ್ಲಿ ಹೊರಸಿ ಬುಡ್ಕವ ಕಾಸಿವು.
ಅದು ಎಣ್ಣೆ ಹಚ್ತೆ ನೋಡಿ ಯವ್ವ ಹೊರಗ ಸ್ವಲ್ಪ ಮಾಡು.
ನೋಡ್ ಕೊಡ್ದಾಗ ಕೊಲಾಗಿನ ಇಟ್ರ ಮುಚ್ಚಾರ ಕುಲ್ಲ ಇಟ್ರ ನೋಡೋರ ನಾ ಇದ್ರಂತ ಅದನು ಹೂವ ಅವನ್ ಕೈ ಆಡಿಸ್ತಾನೆ,
ಮುಚ್ಚೆ ಇಟ್ರ ನೀರು ಹಸು ಯಾರು ಕೈ ಆಡಿಸ್ತಾರೇವ. ಇದಿಟ್ಟ ಚಪಾತಿ ಹಿಟ್ಟಿಟ್ಟ ನೋಡ್ರಿ.
ಸಮರ್ಥ ಕೈ ಆಡಿಸ್ತಾನೆ ಅವ.
ಐದೇವ
ಎಲ್ಲಿ ತಂದೆವ?
ಈಗ ಒಂದ್ ಸೇರಿ ಮಾಡೀವ್ರಿ, ಇನ್ನೊಂದ್ ಸೇರ್ ಅದರಿ.
ಈಗ ಕೊಡ್ಲಿ.
ಇದಿಟ್ಟ ಚಪಾತಿ ಮಾಡ್ತಾರ್ರಿ. ಈಗ ನೋಡ್ರಿ ಇಲ್ಲಿ ಅದಿಷ್ಟು ಹೂರ್ಣ ಹರ್ಕೊಂಡು ಆ ಕಡೆ ಹೋಳ್ಗೆ ಹಂಚಿಟ್ಟಾರ್ರಿ ಅವರು. ಇದು ಇನ್ನೊಂದು ಸ್ವಲ್ಪ ಅದ, ಇಲ್ಲಿ ಹೂರ್ಣ ಹರ್ಲತ್ತಾರ ನೋಡ್ರಿ ನಮ್ಮ ಅನ್ನಪೂರ್ಣ, ನಮ್ಮ ತಂಗಿ, ಇನ್ನೊಬ್ಬ ತಂಗಿ ಕಲ್ತು. ಇಲ್ಲಿ ನೋಡ್ರಿ ಚಪಾತಿ ಮಾಡಕತ್ತಾರ ಇಬ್ರು, ನಮ್ಮ ಲಕ್ಷ್ಮಿ ಮತ್ತು ನಮ್ಮ ನಿರ್ಮಲಾ ಇಬ್ರು ಕಲ್ತಿ.
ಏನ್ ಬೇಕು?
ಅದು ಬರೋಯ್ತದೆ.
ಇಲ್ಲಂತ್ರ ನಮ್ಮ ಚಿಕ್ಕಮ್ಮ ಬಂದಾರ.
ಇಲ್ಲ,
ಬೆಳ್ಳುಳ್ಳಿ ಕಲ್ಲಿ ಅವ ನೋಡು, ಕಲಿ ಅದ್ರಾಗ ಇದ್ದು ನೋಡು.
ಎಲ್ಲ ಸಿಗಲಾಗ್ಯಾವ.
ಪ್ರತಿಭಾ ಕೇಳ, ಪ್ರತಿಭಾ ಹೇಳ್ತಾ ಬೆಳ್ಳುಳ್ಳಿ ಎಲ್ಲ ಸಿಗೋತವ.
ಅಕ್ಕ ತಂಗಿಯರ್ ಇಬ್ರು ಕುಂದ್ರ ಈಗ ಕಚ್ಚಿ ಹಾಕೊಂಡು.
ಹಾಂ.
ಅಕ್ಕ ತಂಗಿಯರ್ ಇಬ್ರು ನಿಂದ್ರ, ಆಚಿಗಡ ಒಬ್ರು ಈಚಿಗಡ ಒಬ್ರು.
ಇಲ್ಲಿ ಚಪಾತಿ ಮಾಡಕತ್ತಾಳ್ರಿ. ಈ ಕಡೆ ಹೋಳ್ಗೆ ಮಾಡ್ಲಾಕ ಹಿಟ್ಟು ನಾದಿಟ್ರ. ಇಲ್ಲಿ ನೋಡ್ರಿ ಕಟ್ಟಿನ ಸಾರು ಮಾಡ್ಯಾರ್ರಿ, ಆ ಒಟ್ಗದಾಗ ಕಟ್ಟಿನ ಸಾರು ಮಾಡ್ಯಾರ. ಮತ್ತು ಈಗ ನೀರು ಕಾಸ್ಯಾರ, ಇಲ್ಲೊಂದು ಉಟ್ಕ ಇಲ್ಲೊಂದು ಉಟ್ಕ.
ಈಗ ನೋಡ್ರಿ, ನಾನು ಇಷ್ಟು ದಿವಸ ಡೆಲಿವರಿ ಆದಮೇಲೆ ತಾಳಿ ಅದೆಲ್ಲ ಉಚ್ಚಿಟ್ಟಿದ್ದೇವಲ್ರಿ. ಈಗ ಚಂದತ್ನಾಗಿ ತೊಳೆದು ಮಾಡಿ ಕೊಟ್ಟಾರ್ರಿ ನಮ್ಮ ಚಿಕ್ಕಮ್ಮ. ಕಿವ್ಯಾನು ಎಲ್ಲ ಉಚ್ಚಿಟ್ಟಿದ್ರಿ, ಕಿವ್ಯಾನು ಮತ್ತು ಕಾಲುಂಗುರ ಎಲ್ಲ. ಈಗ ಈಗ ನೋಡ್ರಪ್ಪ, ತೊಳೆದು ಕೊಟ್ರಲ್ರಿ, ಈಗೆಲ್ಲ ಹಾಕ್ಕೊಂಡಿನಿ ರೀ. ಈಗ ರೆಡಿ ಅಂತೂ ಆಗಿದ್ದೀನಿ. ಏನ ತಲೆ ಇಕ್ಕೊಂಡ ಸೀರೆ ಅದು ಹಾಕಪ್ಪ, ಸೀರೆ ಅದು ಹಾಕೋಬೇಕ್ರಿ. ಈಗ ಇರ್ಕಲ್ ಸೀರೆ ಹಾಕೋತೀನಿ ರೀ. ಈಗ ನೋಡ್ರಿ, ನಾನು ಇರ್ಕಲ್ ಸೀರೆ ಉಟ್ಕೊಂಡ ರೆಡಿ ಆಗೀನಿ ರೀ. ಈಗ ಸದಾ ಪೂಜೆ ಮಾಡಕತ್ತಾರ ನೋಡ್ರಿ, ನಮ್ಮ ಚಿಕ್ಕಮ್ಮ ಮಾಡಕತ್ತಾರೆ, ನಮ್ಮ ಸಣ್ಣಮ್ಮ ರೀ ಇವ್ರ. ನಮ್ಮ ಅವ್ವಂದ ತಂಗಿ ನೋಡ್ರಿ ಇವ್ರು ಲಾಸ್ಟ್ ರೀ. ಮೂರು ಮಂದಿ ಅರ ನಮ್ಮ ಅವ್ವರ ಅಕ್ಕ ತಂಗಿಯರು. ಇಬ್ಬರು ಭೀ ಬಂದಾರ, ನಮ್ಮ ಚಿಕ್ಕಮ್ಮರ ಇಬ್ಬರು ಬಂದಾರ. ಈಗ ಇಲ್ಲಿ ಒಬ್ಬ ಚಿಕ್ಕಮ್ಮ ಅಂತ ಪೂಜೆ ಮಾಡಕತ್ತಾಳ್ರಿ. ಹಾಂ, ಏನಂತಾರೆ, ಕಲೆಗಲ್ ಪೂಜೆ ಮಾಡ್ತಾರೆ ರೀ. ಈಗನು ಈಗನು ಸೆಟ್ಗಮ್ ಪೂಜೆ ಅಂತೇಳಿ ಕರಿತಾರೆ ರೀ. ಇದಕ್ಕೂ ತೊಟ್ಲು ಪೂಜೆ, ಸೆಟ್ಗಮ್ ಪೂಜೆ ಅಂತಾರೆ ರೀ. ಇಲ್ಲೇ ನಮ್ಮ ಮುತ್ಯಾರ ಇವ್ರು. ಈಗ ಸದ್ ನೋಡ್ರಿ ಪೂಜೆ ಮಾಡಕತ್ತಾರ ಕಲ್ಗಲ್ಕ ಮತ್ತು ತೊಟ್ಲ್ಕ ಎಲ್ಲ ಅದಕ್ಕೂ ಪೂಜೆ ಮಾಡ್ಲತ್ತಾರ. ಅಲ್ಲೇ ಮುತ್ತೆ ನಿಂತ ಹೇಳಕತ್ತಾರ ರೀ. ತೊಟ್ಲ ಕಟ್ಟ್ಯಾರ ಈಗ. ತೊಟ್ಲಕ ಇನ್ನು ಹೂವಿನಾರ ಅಷ್ಟೇ ಕಟ್ಟ್ಯಾರ ರೀ. ಇನ್ನು ಪುಗ್ಗದು ತೊಗೊಂಬಂದಾರ ಅವ್ರ ಪಪ್ಪ, ಆದ್ರೆ ಅವೆಲ್ಲ ಏನ ಏನಕ್ಕೆ ಕಟ್ಟಿಲ್ಲ ರೀ, ಇನ್ನು ಕಟ್ತಾರ. ಇಲ್ಲಿ ಚರ್ಗಿ ಇಟ್ಟಾರ ನೋಡ್ರಿ ಒಂದು ತುಂಬಿದು ಕಲ್ಗಲ್ ಎದ್ರ ಒಂದು ತುಂಬಿ ಚರ್ಗಿ ಇಟ್ಟು ತುಂಬಿ ಚರ್ಗಿಗೂ ಪೂಜೆ ಮಾಡ್ಬೇಕ್ರಿ. ಈ ರೀತಿ ಪೂಜೆ ಮಾಡಕತ್ತಾರ. ಈಗ ಈ ಬತ್ತಿ ಅದು ಎಲ್ಲ ಹಚ್ಚಾರಿ ತೊಟ್ಲ ತೊಳೆದು. ಈಗ ಕುಂಕುಮ ಹಚ್ಚಕತ್ತಾರ ನೋಡ್ರಿ ಇಲ್ಲಿ. ನಮ್ಮ ಮುತ್ತೆ ಹೇಳಕತ್ತಾನ್ರಿ, ಇಲ್ಲಿ ನಮ್ಮ ಸಣ್ಣಮ್ಮ ಹಚ್ಚಕತ್ತಾರ. ಯಾಕಂತಂದ್ರೆ ಇವ್ರ ಪಪ್ಪಾರ ಮೋತಿ ನೋಡೋದು ಬಂದಿಲ್ಲಲ್ರಿ, ಅದ್ರ ಸಲ್ಯಾಕ ಮುತ್ತೇರಿ ಕರ್ಸಿದೇವ್ರಿ. ಅದೆಲ್ಲ ಇನ್ನೂ ಭಾಳಷ್ಟು ಪೂಜೆಗಳದಾವ್ರಿ, ಅದೇ ಯಾವ ರೀತಿ ಅಂತೇಳಿ ನೀವು ವಿಡಿಯೋಸ್ನ ಕಂಟಿನ್ಯೂ ಆಗಿ ನೋಡ್ರಿ, ಗೊತ್ತಾಗ್ತದೆ ರೀ. ಈಗ ಇಲ್ಲೆಲ್ಲರೂ ರೆಡಿ ಆಗ್ಯಾರ ನೋಡ್ರಿ. ಈಗ ಇಲ್ಲೇ ಪುಗ್ಗ ಕಟ್ಟಕತ್ತಾರ ನೋಡ್ರಿ ನಮ್ಮ ಪ್ರತಿಭಾ ಮತ್ತು ನಮ್ಮ ಐದ್ನ ಅವ್ರೆಲ್ಲರೂ ಕಲ್ತು ಪುಗ್ಗ ಕಟ್ಟಕತ್ತಾರ ಇಲ್ಲಿ ತೊಟ್ಲಕ್ಕವ್ರು.
ತಾಕಾಕಿ.
ಈಗ ಸದಾ ತೊಟ್ಲ ಕಾರ್ಯಕ್ರಮ ಶುರು ಆಗ್ತದೆ ರೀ. ತೊಟ್ಲು ಕಾರ್ಯಕ್ರಮ ಅಂತೂ ಮಸ್ತ್ನಾಗಿರ್ತದೆ, ಯಾವ ರೀತಿ ಅಂತ ಹೇಳಿ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಯಾವ ರೀತಿ ನಮ್ಮ ಕಡೆಗೆ ತೊಟ್ಲ್ಕ ಹಾಡುಗಳು ಆಡ್ತಾರೆ ಅದೆಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ.
ಹಿಂಗ್ ಹೊಡಿ ಜರ ಕುಂಕುಮ ತೋತೀನಿ.
ಈಗ ನೋಡ್ಕೊಂಬರ್ರಿ. ಇಲ್ಲಿ ನೋಡ್ರಿ, ಈಗ ನಮ್ಮ ಚಿಕ್ಕಮ್ಮ ಅಂತ ನನಗೆ ದಂಡಿ ಕಟ್ಟಕತ್ತಾರ ನೋಡ್ರಿ. ಇಲ್ಲಿ ಅಲ್ಲಿ ಮಗುವಿಗೆ ನೀರು ಹಾಕಿ ತೊಟ್ಲನ್ನೇ ಹಾಕ್ಯಾರ್ರಿ. ಅಂದ್ರೆ ಮಗುವಿಗೆ ಮೊದ್ಲ ನೀರು ಎರಿತಾರ್ರಿ, ಎರೆದ್ಬಿಟ್ಟು ತೊಟ್ಲ ಹಾಕ್ಯಾರ್ರಿ ಕೂಸಿಗೆ ಅಲ್ಲಿ. ಈಗ ನನಗೆ ದಂಡಿ ಕಟ್ಟಕತ್ತಾರ. ಈಗ ಸದಾ ದಂಡಿ ಅದು ಕಟ್ಟಿ ಈಗ ಅಲ್ಲೇ ಕರಗಲ್ ಎದುರು ಎಲ್ಲ ನೈವೇದ್ಯ ಮಾಡಿಟ್ರ ಮತ್ತು ಸೆಟ್ಗಮ್ ಪೂಜೆಗೆ ಅಂಗಿ ಕುಲೈ ಅದೆಲ್ಲನೂ ಇಟ್ಟಿರ್ತಾರೆ ರೀ. ಸದಾ ಅಲ್ಲಿ ಅಂಗಿ ಕುಲೈ ಅದೆಲ್ಲ ಇಟ್ರ. ಈಗ ಸದಾ ನನಗೆ ದಂಡಿ ಅದೆಲ್ಲ ಕಟ್ಟಿದ ಮೇಲೆ ಹಾಡು ಹಾಡ್ತಾರೆ ರೀ ಅವರು.
ಹಾಲು ಬೀಳಂಗ ಆ ಕಡೆ ಹಾಕು.
ಅವ್ರ ಕೆಲಸ ಮಾಡೋದು.
ಹ್ಮ್ ಕಾಕಿ. ಏ, ಹಿಡ್ಕೋರಿ ಇದು ಯಾರೇ ಒಬ್ಬರು. ಸೋನೆ ಹಿಡ್ಕೋ. ಏ ಕಾಕಿ, ಐದ್ ಮಂದಿ ಯಾರ್ಯಾರು?
ನಮ್ಮ ಬಾಬು.
ಹ್ಮ್ ಬಾಗು.
ಅಂತ ಇದು ನಾವು.
ಅಮ್ಮ ಇಲ್ಲಿ ಬಾವ.
ಹ್ಞೂ ಅದೇ
ಬರ್ದಿ ಅದ ತಗೊಂಡ್ ಈಗ ಸುತ್ತ ತುರ್ಬಾಕ.
ಹ್ಞೂ.
ಹಿಂಗ್ ಬಳಸ್ಯಾಕ ನೀನು ಮತ್ತೆ ಯಾಕ್ ಕಟ್ಕೋತಿ?
ಸರಿ, ಅಡ್ಡ ಬರ್ತಾರ.
ಯಾಕೆ ಈಗ?
ಸರಿಗೆ.
ಇಲ್ಲ, ಕೊಟ್ಟು ತೆಗಿ. ಕಣ್ಣಿಗ ನಿಮ್ಮ ಮಕ್ಕಳು ಮಾರಿ ಕಾಣ್ತದೆ.
ಕಾಣ್ತದ.
ಕತ್ಲಾಗ್ಯದ, ಕತ್ಲ
ಈಗ ಎದ್ರಾಗ
ಹಾ, ಈ ಕಡೆ ಕೊಡ್ರಿ ನೀವು.
ಕಾಣ್ತದೆ.
ಈ ಕಡೆ ತೊಟ್ಟಿಲ್ ಹಿಡ್ಕೊಂಡ್ ಕೊಡ್ರಿ.
ಸರಿ, ಆಯ್ ಮುಖ ಕಾಣತ್ತ ಸರಿ.
ಹ್ಞೂ.
ತೊಟ್ಟಿಲ್ ಯಾರು ಹಿಡಿಬೇಕಿದು?
ತೆಗಿ ತಗೊಂಡು.
ನಿಂದ್ರಂತೆ
ನಿಂದ್ರ ಈಗ ತೊಟ್ಟಿಲ್ ಹಿಡ್ಕೊಂಡ್ ಕೂಡ್ರಿ.
ಮುತ್ತೆ ಕಾಣ್ತ.
ನಾನು ತೆಗಿ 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 ತೆಗಿ.
ವಿಡಿಯೋ ಮಾಡತ್ತೆ.
ಹ್ಞೂ.
ಅದೇ ನಿಂದ್ರಂತ ಇದು.
ನಮ್ಮದು ಬಂತು, ನಮ್ಮ ಬಾಬಾ ಮನೆದು ಬಂತು.
ಏನು ಹಾಲು ಕೊಡ್ಬೇಡ.
ಹ್ಮ್.
ಹ್ಞೂ, ಬರ್ತದೆ.
ಕೂಸಿನ ತೋಟಲ ರೇಷಿಮಿ ಮಿಣಿಯಚಿ,
ಈ ಕಡೆ ಇಡ್ರಿ, ತೊಟ್ಟಿಲ್ ಇಡ್ರಿ.
ಈ ಕಡೆ ಬರ್ರಿ.
ಕೂಸಿನ ತೋಟಲ ರೇಷಿಮಿ
ಹಾ
ಆಯ್ತು, ಕೆಲಸ ಆಯ್ತು ಬರ್ರಿ.
ಮಿಣಿಯಚಿ, ಕೂಸನಾಗಿ ಬಾರಪ್ಪ
ಹಾ.
ಕೂರಿ, ಪದ ಹಾಡು, ಪದ ಹಾಡು.
ಸಿಂಗೊಡಿಸಿದ ಜೋ ಜೋ.
ಕೂರಿ ಕೂರಿ.
ಆ ಚಿಕ್ಕಿಗೆ.
ಕೂಸನಾಗಿ ಬಾರಪ್ಪ
ಏಯ್,
ಏ,
ಸಿಂಗೊಡಿಸಿದ ಜೋ ಜೋ.
ಆ ಚಿಕ್ಕಿಗೆ ಕೊಡು.
ಕೂಸನಾಗಿ ಬಾರಪ್ಪ ಸಿಂಗೊಳಿಸಿದ ಜೋ ಜೋ.
ಏ ಸೋನು ಮೂವತ್ತರ ಕುಡೆ.
ಆಕೆ ಕೊಡ್ತಾ.
ಕೂಸನಾಗಿ ಬಾರಪ್ಪ ಸಿಂಗೊಳಿಸಿದ ಜೋ
ಅಯ್ಯ, ನೀನು ಆ ಚಿಕ್ಕಿ ಅದು ಕೊಡು.
ವಿಡಿಯೋ.
ಜೋ.
ಯಾರಿಗ್ ಅಕ್ಕ?
ಕೂಸಿನ ತೋಟಲ ಬೆಳೆಯ ಮಿಣಿಯಚಿ, ಕೂಸಿನ ತೋಟಲ ಬೆಳೆಯ ಮಿಣಿಯಚಿ,
ಅಕ್ಕ, ಅಕ್ಕ ಇಡಿ.
ಕಲ್ಲಿ ಕಲ್ಲಿ.
ಕೂಸನಾಗಿ ಬಾರಪ್ಪ ನಾಗಪ್ಪ ಮುತ್ತೆ ಜೋ ಜೋ. ಕೂಸನಾಗಿ ಬಾರಪ್ಪ ನಾಗಪ್ಪ ಮುತ್ತೆ ಜೋ ಜೋ.
ಬರ್ಲ ಚಿಕ್ಕಿಗೆ ಹಿಡೀರಿ ಹಿಡೇನು.
ಕೂಸನಾಗ ಬಾರಪ್ಪ ನಾಗೈ ಮುತ್ತ ಜೋ ಜೋ.
ಕಾಕಿ ಇಡೀ ಕೂತಲ್ಲಿ.
ಕೂಸನಾಗಿ ಬಾರಪ್ಪ ಅಪ್ಪ ನಾಗೈ ಸಿದ್ಧ ಜೋ ಜೋ.
ವಿಡಿಯೋ. ಇಲ್ಲಿ ಕುಂದ್ರಿ ಬಾ.
ಹಾ.
ಕೂಸಿನ ತೋಟಲ
ಇದು ಹಿಡಿಯಂತ ಹೇಳ್ರಿ,
ಇಡಿ.
ರೇಷಿಮಿ ಮಿಣಿಯಚಿ, ಕೂಸಿನ ತೋಟಲ ರೇಷಿಮಿ ಮಿಣಿಯಚಿ,
ಹಿಡಿ ಅಂತ.
ಬಂದ್ ಮಾಡ್ಲಿ.
ಅಪ್ಪ ವೀರಲಿಂಗ ಜೋ ಜೋ.
ಕೈ ಹಿಡಿ ಆಕಿ.
ಕೂಸನಾಗಿ ಬಾರಪ್ಪ ವೀರಲಿಂಗ ಜೋ ಜೋ.
ವಿಡಿಯೋ ಇಡಿ.
ಆಯ್ತು, ಸಣ್ಣ ಮೂವರ
ಕೂಸನಾಗಿ ಬಾರಪ್ಪ ವೀರಲಿಂಗ ಜೋ ಜೋ.
ಹಿಡಿ ನೀನೆ.
ಸುಮ್ ಹಿಡಿ.
ಕೂಸಿನ ತೋಟಲಕ ಬ್ಯಾಳಿಯ ಮಿಣಿಯಚಿ, ಕೂಸಿನ ತೋಟಲಕ ಬೆಳೆಯ ಮಿಣಿಯಚಿ, ಕೂಸನಾಗಿ ಬಾರಪ್ಪ ಶರಣ ಬಸವ ಜೋ ಜೋ.
ಹಾ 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 ಹಾ.
ಬೀಳಂಗ ನೋಡದ.
ಕೂಸನಾಗಿ ಬಾರಪ್ಪ ಶರಣ ಬಸವ ಜೋ ಜೋ.
ಕೂಸನಾಗಿ ಬಾರಪ್ಪ ಶರಣ ಬಸವ ಜೋ ಜೋ.
ಕಿಲ್ಲಡಿ ಕಿಲಿ ಕಿಲ್ಲಡಿ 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 ಕಿಲಿ.
ಕೂಸನಾಗಿ ಬಾರಪ್ಪ ಶರಣ ಬಸವ ಜೋ ಜೋ.
ಕೂಸಿನ ತೋಟಲಕ ಬೆಳೆಯ ಮಿಣಿಯಚಿ, ಕೂಸಿನ ತೋಟಲಕ ಬೆಳೆಯ ಮಿಣಿಯಚಿ, ಕೂಸನಾಗಿ ಬಾರೆ ತಾಯಿ ಮರಿಯಮ್ಮ ಜೋ ಜೋ. ಕೂಸನಾಗಿ ಬಾರೆ ತಾಯಿ ಮರಿಯಮ್ಮ ಜೋ ಜೋ.
ಕೂಸನಾಗಿ ಬಾರ ತಾಯಿ ಮರಿಯಮ್ಮ ಜೋ ಜೋ. ಕೂಸನಾಗಿ ಬಾರ ತಾಯಿ ಮರಿಯಮ್ಮ ಜೋ ಜೋ.
ಕೂಸಿನ ತೋಟಲಕ ಬಂಗಾರದ ಮಿಣಿಯಚಿ, ಕೂಸಿನ ತೋಟಲಕ ಬಂಗಾರದ ಮಿಣಿಯಚಿ, ಕೂಸನಾಗಿ ಬಾರಪ್ಪ ಉಣ್ಸಿಂಗರಾಯ ಜೋ ಜೈ ಕೂಸನಾಗಿ ಬಾರಪ್ಪ ಮುಚಿಂಗರಾಯ ಜೋ ಜೋ.
ಕೈ ಹಿಡಿ, ಕೈ ಹಿಡಿ. ಯಾಕೆ ಹಿಂಗ್ ಹಿಡಿತಿ?
ಕೂಸನಾಗಿ ಬಾರಪ್ಪ ಉಣಸಿರಾಯ ಜೋ ಜೋ. ಕೂಸನಾಗಿ ಬಾರಪ್ಪ ಉಣಸಿರಾಯ ಜೋ ಜೋ.
ಕೂಸಿನ ತಾಟಲಕ ಬಂಗಾರದ ಮಿಣಿಯಚಿ, ಕೂಸಿನ ತಾಟಲಕ ಬಂಗಾರದ ಮಿಣಿಯಚಿ, ಕೂಸನಾಗಿ ಬಾರಪ್ಪ ರಾಯ ಗುಂಡ ಜೋ ಜೋ. ಕೂಸನಾಗಿ ಬಾರಪ್ಪ ರಾಯ ಗುಂಡ ಜೋ ಜೋ.
ಕೂಸನಾಗಿ ಬಾರಪ್ಪ ರಾಯ ಗುಂಡ ಜೋ ಜೋ. ಕೂಸನಾಗಿ ಬಾರಪ್ಪ ಗುಂಡ
ರಾಯಗುಣ ಮುತ್ಯನ ಮ್ಯಾಗ ಹಾಡಿದ.
ರಾಯಗುಣ ಮುತ್ಯನ ಚಲೋ ಆಡ್ತಾರ ಪದ. ಹ್ಯಾಂಗ ಮಾಡೋದು ನಾವು ಹಾಡೋದಿದ್ದಿಲ್ಲ. ಸುಮ್ಮ ಆಕೆ ನಾವೇ.
ಅದ್ರಾಗ ಒಂದು ಹೂವ.
ಹಾಡ ನೀನು ಹಾಡ್ತಾರ, ಹಾಡು ಯಾರು ಹಾಡ್ತಾರ? ಸುಮ್ಮ ಹಿಂದೆ ಜೋಗ ನೋಡಿ ಎಲ್ಲಿ ಆದ್ರ.
ಓಯ್.
ಹಾಡು ಒಂದು ಐದು ಪದ.
ಓಯ್.
ಬಂಗ ಏನ ತೊಟ್ಟಲ ತಂದಾರ ಅದು ತಂದಾರ ಅಂತ ಹಾಡ್ತಾರ.
ತಾಳ್ದು.
ನಾಡ ಮಾಡ್ತಾಳ ಅಂತ.
ಹಾ, ಬರ್ಲಿ ಬರ್ಲಿ ಸುಮ್ ಹಿಂದೆ ನೋಡು.
ಅದೊಂದು ಹೂವ ತಾ.
ಓಯ್.
ನೀರಾಗ ನಳ ನೋಡಿ ಸೂರ್ಯ ಚಂದ್ರನ ಬೇಡಿ, ನೀರಾಗ ನಳ ನೋಡಿ ಸೂರ್ಯ ಚಂದ್ರನ ಬೇಡಿ, ಅದರಂತೆ ತಾಬೇಡಿ ಬೋರಾಡಿ ಎಳುತ್ತಾಳ ಜೋ ಜೋ. ಅದರಂತೆ ತಾಬೇಡಿ ಬೋರಾಡಿ ಎಳುತ್ತಾಳ ಜೋ ಜೋ.
ಅದರಂತ ಬೇಡಿ ಬೋರಾಡಿ ಎಳುತ್ತಾಳ ಜೋ ಜೋ. ಅದರಂತ ಬೇಡಿ ಬೋರಾಡಿ ಎಳುತ್ತಾಳ ಜೋ ಜೋ.
ಬೆಳ್ಳಿಯ ಬಟಲಾಗ ಒಳ್ಳೆ ಪಾಯಸ ಮಾಡಿ, ಬೆಳ್ಳಿಯ ಬಟಲಾಗ ಒಳ್ಳೆ ಪಾಯಸ ಮಾಡಿ, ತುತ ಮಾಡಿ ಉಣಿಸಿದರೆ ಹಠ ಮಾಡಿ ಎಳುತ್ತಾಳೆ ಜೋ ಜೋ. ತುತ ಮಾಡಿ ಉಣಿಸಿದರೆ ಹಠ ಮಾಡಿ ಎಳುತ್ತಾಳೆ ಜೋ ಜೋ.
ತುತ ಮಾಡಿ ಉಣಸಿದರೆ ಹಠ ಮಾಡಿ ಎಳುತ್ತಾಳೆ ಜೋ ಜೋ. ತುತ ಮಾಡಿ ಉಣಸಿದರೆ ಹಠ ಮಾಡಿ ಎಳುತ್ತಾಳೆ ಜೋ ಜೋ.
ನೀರಾಗ ನಳ ನೋಡಿ ಸೂರ್ಯ ಚಂದ್ರನ ಬೇಡಿ, ನೀರಾಗ ನಳ ನೋಡಿ ಸೂರ್ಯ ಚಂದ್ರನ ಬೇಡಿ, ಬೆ- ಬೆಳ್ಳಿಯ ಬಟಲ ಬಂಗಾರದ ಬಟಲಾಗ ಕಣ್ಣಿ ಕಾಡಿಗಚ್ಚಿ, ಬಂಗಾರದ ಬಟಲಾಗ ಕಣ್ಣಿ ಕಾಡಿಗಚ್ಚಿ, ತಿಳಿ ತಿಳಿ ಹಚ್ಚಿದರೆ ಕಡಿ ಕಾಡಿ ಎಳುತ್ತಾಳ ಜೋ ಜೋ. ತಿಳಿ ತಿಳಿ ಹಚ್ಚಿದರೆ ಕಡಿ ಕಾಡಿ ಎಳುತ್ತಾಳ ಜೋ ಜೋ.
ತಿಳಿ ತಿಳಿ ಹಚ್ಚಿದರೆ ಕಡಿ ಕಡಿ ಎಳುತ್ತಾಳ ಜೋ ಜೋ. ತಿಳಿ ತಿಳಿ ಹಚ್ಚಿದರೆ ಕಡಿ ಕಡಿ ಎಳುತ್ತಾಳೆ ಜೋ ಜೋ.
ಹಸರಂಗಿ ತೊಡಸಿದೆ ಹಲಗಡಗ ಇಡಸಿದೆ,
ನೀ ಹಾಡ್ತೇನ್ ಬಾಕಿ ಬಿಡ.
ನೀನ್ ಹಾಡ.
ಹಸರಂಗಿ ತೊಡಸಿದೆ ಹಲಗಡಗ ಇಡಸಿದೆ, ಆಡ ಮಕ್ಕಳ ಗೂಡ ಜೋಡಾಗಿ ಕಳವಿದೆ ಜೋ ಜೋ. ಆಡ ಮಕ್ಕಳ ಗೂಡ ಜೋಡಾಗಿ ಕಳವಿದೆ ಜೋ ಜೋ.
ನಾಗಮ್ಮನೆ ಅಂತೀನಿ. ಇನ್ನ ಎರಡು ಮಾಡ, ಇನ್ನ ಎರಡು ಐದು ಆತ.
ಏಯ್ ಓಯ್.
ಜೋಗ ಜೋ ಜೋ ಮಂಗಳಾರತಿ ಮಾಡು. ಮಂಗಳಾರತಿನೇ ಮಾಡು.
ಅವಿ ನೀ ಆಡಲ್ಲ.
ನಮ್ಗೆ ಆಡಕ್ ಬರ್ಲೆ ಅಯ್ಯ ಸುಳ್ಳು ಹೇಳ್ತೀನಿ.
ಸುಳ್ಳು ಹೇಳ್ತಾಳಕಿ ಆಡಕ್ಕೆ ಮನಾರ ಆಡಾಡ್ತಾರ ಅವ್ರು.
ಏ ಅವ್ವ, ಅಕ್ಕ ಮಂಗಳಾರತಿ ಮಾಡು. ಎರಡು ಐದು ಆಗ್ಯಾವ.
ನಮ್ಮವ್ವ ಮನಾರ ಆಡ್ತಾಳ, ಕಲಿಯಲ್ಲ ಕಲ್ತಿಲ್ಲ ನಾವು.
ಅವು ಹಾಡ್ತಾಳ. ಅವ್ರು ಹೊಸಮ ಸಿದ್ದಮ್ಮ ಅವ್ರು ಮನಾರ್ ಹಾಡ್ತಾರ.
ಹ್ಞೂ, ಆಡ್ತಾರ, ನಾ ಕಲ್ತಿಲ್ಲ. ಇಡ್ತಾಗ ಬಂದ್ರೆ ಇಡ್ತಿಗ ಆಡ್ತಿದ್ದೆ ನಾನು.
ಹ್ಞೂ, ಅಕ್ಕಿ ಹಾಡಿನ ಮನಿ ಎಲ್ಲಿದ್ದಲ್ಲಿ ಹಾಡಿನ ಮನಿ ಕರ್ಕೊಂಡು ಹೋಗ್ತಾಳ.
ಹ್ಮ್, ನಮ್ಮವ್ವ ಆಡಕ
ಹ್ಞೂ.
ಅವ್ವ ಯಾಕೆ ಬಂದಿಲ್ಲಂತ?
ನಮ್ಗೆ ಆಡಕ್ ಬರ್ಲ, ನಾವು ಅದ ಅಷ್ಟೇ ನೋಡು.
ಎಲ್ಲಿ ಯಾರ?
ಹೊಟ್ಟೆಗೆ
ಹ್ಞೂ, ಅವ್ರು ಹಾಡ್ತಾರ.
ಕೂಸಿನ ತಾಟಲಕ ರೇಸಿಮಿ ವೀಣಿ ಹಚ್ಚಿ ವನ ವನದ ತೂಗತೀನಿ ಮನಗವಲನ ಸಿಂಗೊಡಿಸಿದ್ದ ವನ ವನದ ತೂಗತೀನಿ ಮನಗಲನ ಸಿಂಗೊಡಿಸಿದ್ದ.
ವನ ವನದ ತೂಗತಿದ್ದೆ ಮನಗಲ್ಲ ಸಿಂಗಡಿಸಿದ್ದೈ. ವನ ವನದ ತೂಗತಿದ್ದೆ ಮನಗಲ್ಲ ಸಿಂಗಡಿಸಿದ್ದೈ.
ಕೂಸಿನ ತಾಟಲಕ ಬಂಗಾರದ ಮೇಣಿ ಹಚ್ಚಿ, ಕೂಸಿನ ತಾಟಲಕ ಬಂಗಾರದ ಮೇಣಿ ಹಚ್ಚಿ ವನ ವನದ ತೂಗತೀನಿ ಮನಗವಲನ ಬೀರಲಿಂಗ.
ಮಂಡಳ ಹಾಕಿದ್ರಿ ಮಂಡಳ.
ವನ ವನದ ತೂಗತೀನಿ ಮನಗಲನ ಬೀರಲಿಂಗ.
ವನ ವನದ ತೂಗತಿದ್ದೆ ಮನಗಲನ ಬೀರಲಿಂಗೈ. ವನ ವನದ ತೂಗತಿದ್ದೆ ಮನಗಲನ
ಕಟ್ಟ್ಯಾರಲ್ಲ.
ಆಮೇಲೆ
ಬೀರಲಿಂಗೈ.
ಕೂಸಿನ ತಾಟಲಕ ಬೆಳ್ಳಿಯ ಮಿಣಿ ಹಚ್ಚಿ, ಕೂಸಿನ ತಾಟಲಕ
ನೀವು ಒಂದೊಂದು ಕಟ್ಟಿರಿಲ್ಲ, ಆಮೇಲೆ ಕಟ್ಕೋ.
ಏನು?
ಬೆಳ್ಳಿಯ ಮಿಣಿ ಹಚ್ಚಿ ವನ ವನದ ತೂಗತೀನಿ ಮನಗಲನ ನಾಗಪ್ಪ ಮುತ್ತೆ.
ಎರಡು ಕೊಡಿ. ಅವು ಈಗ ಈಗ ಒಣಗತ್ತ.
ವನ ವನದ ತೂಗತೀನಿ ಮನಗಲ ನಾಗಪ್ಪ ಮುತ್ತೆ.
ವನ ವನದ ತೂಗತಿದ್ದೆ ಮನಗಲ ನಾಗೈ ಮುತ್ತೆ. ವನ ವನದ ತೂಗತಿದ್ದೆ ಮನಗಲ ನಾಗೈ ಮುತ್ತೆ.
ಕೂಸಿನ ತಾಟಲಕ ಬೆಳ್ಳಿಯ ಮಿಣಿ ಹಚ್ಚಿ, ಕೂಸಿನ ತಾಟಲಕ ಬೆಳ್ಳಿಯ ಮಿಣಿ ಹಚ್ಚಿ ವನ ವನದ ತೂಗತೀನಿ ವನಗಲ ಮಾರಿಯಮ್ಮೈ. ವನ ವನದ ತೂಗತೀನಿ ಮನಗಲ ಮಾರಿಯಮ್ಮ.
ವನ ವನದ ತೂಗತಿದ್ದೆ ಮನಗಲ ಮಾರಿಯಮೈ. ವನ ವನದ ತೂಗತಿದ್ದೆ ಮನಗಲ ಮಾರಿಯಮೈ.
ಕೂಸಿನ ತಾಟಲಕ ಬೆಳ್ಳಿಯ ಮಿಣಿ ಹಚ್ಚಿ, ಕೂಸಿನ ತಾಟಲಕ ಬೆಳ್ಳಿಯ ಮಿಣಿ ಹಚ್ಚಿ ವನ ವನದ ತೂಗತೀನಿ ಮನಗಲನ ಬಾಗಮ್ಮೈ. ವನ ವನದ ತೂಗತೀನಿ ಮನಗಲನ ಬಾಗಮ್ಮೈ.
ವನ ವನದ ತೂಗತಿದ್ದೆ ಮನಗಲ ಬಾಗಮ್ಮೈ. ವನ ವನದ ತೂಗತಿದ್ದೆ ಮನಗಲ ಬಾಗಮ್ಮೈ.
ಹೊಡಿಬೇಡ ತಂಗಿ ಅಂತದ.
ಕೂಸಿನ ತಾಟಕ ಬೆಳ್ಳಿಯ ಮಿಣಿ ಹಚ್ಚಿ, ಕೂಸಿನ ತಾಟಲಕ ಬೆಳ್ಳಿಯ ಮಿಣಿಯ ಜೀವನವನದ ತೂಗತೀನಿ ಮನಗಲನ ದ್ಯಾವಮ್ಮೈ ವನವನದ ತೂಗತೀನಿ ಮನಗಲನ ದ್ಯಾವಮ್ಮೈ.
ವನ ವನಗ ತೂಗತೀನಿ ಮನಗಲ ದ್ಯಾವಮ್ಮೈ. ವನ ವನಗ ತೂಗತೀನಿ ಮನಗಲ ದ್ಯಾವಮ್ಮೈ.
ಕೂಸಿನ ತಾಟಲಕ ಬಂಗಾರದ ಮಿಣಿಯ ಚಿ ಕೂಸಿನ ತಾಟಲಕ ಬಂಗಾರದ ಮಿಣಿಯ ಚಿ ವನ ವನದ ತೂಗತೀನಿ ಮನಗಲನ ಯಾಲ್ಲಮ್ಮೈ ವನ ವನದ ತೂಗತೀನಿ ಮನಗಲನ ಯಾಲ್ಲಮ್ಮೈ.
ವನ ವನದ ತೂಗತೀನಿ ಮನಗಲ ದ್ಯಾವಮ್ಮೈ. ವನ ವನದ ತೂಗತೀನಿ ಮನಗಲ ದ್ಯಾವಮ್ಮೈ.
ಕೂಸಿನ ತಾಟಲಕ ಬೆಳ್ಳಿಯ ಮಿಣಿಯ ಕೂಸಿನ ತಾಟಲಕ ಬಂಗಾರದ ಮಿಣಿಯ ಜೀವನ ವನದ ತೂಗತೀನಿ ಮನಗಲನ ಚಾಮುಕೆ ವನ ವನದ ತೂಗತೀನಿ ಮನಗಲ ಚಾವುಸನ ಮುತ್ತೆ ಮನಗಲ ಪಾಂಡವರೈ ವನ ವನದ ತೂಗತೀನಿ ಮನಗಲ ಪಾಂಡವರೈ.
ವನ ವನದ ತೂಗತೀನಿ ಮನಗಲ ಪಾಂಡವರೈತೆ.
ಕೂಸಿನ ತಾಟಲಕ ಬೆಳ್ಳಿಯ ಮಿಣಿಯ ಚಿ ಕೂಸಿನ ತಾಟಲಕ ಬೆಳ್ಳಿಯ ಮಿಣಿಯ ಚಿ ವನ ವನದ ತೂಗತೀನಿ ಮನಗಲಗ ಸೀಮಿ ವನ ವನದ ತೂಗತೀನಿ ಮನಗಲಗ ಸೀಮಿ.
ವನ ವನದ ತೂಗತೀನಿ ಮನಗಲ ಸೀಮಿ. ವನ ವನದ ತೂಗತೀನಿ ಮನಗಲ ಸೀಮಿ.
ಕೂಸಿನ ತಾಟಲಕ ಬೆಳ್ಳಿಯ ಮಿಣಿಯ ಚಿ ಕೂಸಿನ ತಾಟಲಕ ಬೆಳ್ಳಿಯ ಮಿಣಿಯ ಚಿ ವನ ವನದ ತೂಗತೀನಿ ಮನಗಲ ಮುಚರಾಯ ಮನವನದ ತೂಗತೀನಿ ಮನಗಲ ಮುಚಿಂಗರಾಯ.
ವನ ವನದ ತೂಗತೀನಿ ಮನಗಲ ಉಣಚಿಂಗರಾಯ. ವನ ವನದ ತೂಗತೀನಿ ಮನಗಲ ಉಣಚಿರಾಯ.
ಕೂಸಿನ ತಾಟಲಕ ಬೆಳ್ಳಿಯ ಮಿಣಿಯ ಚಿ ಕೂಸಿನ ತಾಟಲಕ ಬೆಳ್ಳಿಯ ಮಿಣಿಯ ಚಿ ವನ ವನದ ತೂಗತೀನಿ ಮನಗಲಗ ವನ ವನದ ತೂಗತೀನಿ ಮನವನ ಶರಣ ಬಸವೈ ವನ ವನದ ತೂಗತೀನಿ ಮನಗಲ ಶರಣ ಬಸವೈ.
ಅಂತಾಳೆ ನಾವಂತೀನಿ.
ಹ್ಯಾಂಗ ನಾ ಮೊದಲು ಆಡಿದವ ನೋಡ್ದೆ.
ಹ್ಞೂಪ್ಪ, ಚಂದ ಆಡಿದ.
ಆಕಿ ನಾನು ವಯಸ್ಸಲಕತ್ತಾಳ, ಏನ್ ಮಾಡ್ತೀಯ?
ನೀ ಹಾಡು.
ಅದ್ರೇನು ಆಯ್ ಏನು ಒಂದು ಬರ್ಲ,
ಇಲ್ಲ, ಒಂದು ಬರಲ್ಲ ನನಗ.
ಏ, ಹಾಡಂತ ಹಾಡು.
ಈಗ ಒಂದೂ ಬರ್ಲಪ್ಪ.
ಮಂಗಳಾರತಿ ಮಂಗಳಾರತಿ ಮಾಡೋದು.
ನೀನೇ ಆಡು. ಮಂಗತ್ತೆ ಆಡಲ್ಲ, ಇನ್ನ ಒಂದು ಆಡ್ಕೆ ಐದು ಆತಾವ.
ನೀನು ಮಾಡ್ತಿದ್ರು.
ಹಂಗೆ ಆಡ್ತಾರೆ, ಹಂಗೆ ಆಡ್ತಾರ, ಹಂಗೆ ಆಡು, ಹಂಗೆ ಆಡು.
ಮತ್ತೆ ಆಕಿ ನುಗ್ರಗ್ತಾಳ, ಏನು ಹೇಳಿ?
ಮತ್ತೆ ಹಂಗೆ.
ಮತ್ತೆ ಏನೋ ಹೆಂಗ ನಮ್ಮ ಊರಾಗ ಹಿಂಗೆ ಅಂತೀವ ನಾವು.
ಏನಾರ ಮಾಡು ಸುಮ್ಮ ಆಕಿ ಆಡಿ.
ನೆನ್ಪಿ ಹೋತವ ನಗದು ಏನು?
ಏನಂದಿ?
ಬಸಪ್ಪ ನಮ್ಮ ಊರು.
ಬಾಯಿ ಚಿಲಕ ಅಂತ ಹಂಗಾಡ.
ಮುಂದೆ ಅಂತೀನಿ, ಮುಂದೆ ಅಂತಾರಿನ್ನ.
ಏ, ಹಾಡಂತ ಹಾಡು.
ಆಕಿ ನೀ ಹಾಡೇ ಕೊಡಲಿಗಿನಿ.
ಹಾಡು, ಏ, ಹಾಡು.
ಮತ್ತೆ ಆಕಿ ನುಗ್ನಗ್ತಾಳ, ಏನ್ ಮಾಡ್ತೀನಿ?
ಹಾಡು.
ಹಾಡು.
ಹಾಡು
ಈ ಕಡೆ ಮಾರಿ ಆತನ ಹಾಡು.
ಅವ ಆಡ.
ಜಾಗ ಇಲ್ಲ ಅಂತ ಇಲ್ಲಿ ಹೋಲಕತ್ತದ. ಬಾ ಇಲ್ಲಿ ಬಂಗಾರ ಕೊಡಕತ್ತದ.
ಹಾಡು, ಮುತ್ಯಾರ ಕೂತಾರ.
ಮತ್ ನೀನೇನ್ ಮಾಡಿ ನೆನ್ಪಿ ಹೋಯ್ತದು ಮತ್ತ. ಹಾ, ನಾವು ನೆನಪು ಬರ್ತಾವ ಅವು, ಏನ್ ದಿನ ದಿನ ಆಡ್ತೇವ ಅವಕ್ಕೆ.
ಆಕಿನೇ ಬಾ.
ಮತ್ತ ಅನು
ಹೇಳಕತ್ತಾಳ ಅಕ್ಕಿನೂ ಅಕ್ಕಿ ಅನ್ಕಂತ ಅಕ್ಕಿ ಹೇಳಕತ್ತಾಳ.
ಇನ್ನಡಿ ಆಗ್ಲಕತ್ತ ತಾನೇ ಇನ್ನಡಿ ಆಗ್ತಳು.
ಅನು ಅಂತ ಮತ್ತನು.
ಆಡು ಮತ್ತ ಅನು ನೀ.
ಫ್ರೆಂಡ್ಸ, ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಮುಗಿಸ್ಲತ್ತೀನಿ ರೀ. ಲಾಗ್ ಭಾಳ ಲೆಂತಿ ಆಗ್ತದೆ ಅಂತ ಹೇಳಿ. ಮತ್ತು ನಾಳಿನ ಲಾಗ ಮಸ್ತ್ನಾಗ ಇರ್ತದೆ ರೀ. ನಾಳಿನ ಲಾಗ್ ಒಳಗೆ ಯಜಮಾನ್ರಾಗಿ ಮಗಳು ಮೋತಿ ನೋಡೋದು ಬಂದಿಲ್ಲ ರೀ, ಅದಕ್ಕೆಲ್ಲ ಏನೇನು ಪೂಜೆ ಮಾಡಿದೆವು ಎಲ್ಲದನ್ನು ನಾಳಿನ ಲಾಗ್ನಾಗ ಶೇರ್ ಮಾಡ್ಕೊತೀನಿ ನಾನು. ಮತ್ತು ಮಗಳಿಗೆ ಏನು ಹೆಸರಿಟ್ಟು ಪ್ರತಿಯೊಂದನ್ನು ನಾಳಿನ ವಿಡಿಯೋದೊಳಗೆ ಶೇರ್ ಮಾಡ್ಕೊತೀನಿ ರೀ. ಇವತ್ತಿನ ವಿಡಿಯೋ ಇಲ್ಲಿಗೆ.